ಇಬ್ಬರಲ್ಲಿ ನಿಮ್ಗೆ ಏನಾದ್ರು ಖರ್ಚಿಗೆ ದುಡ್ಡು ಬೇಕಾದರೆ ಯಾರನ್ನ ನೀವು ಕೇಳ್ತೀರಾ ಇಬ್ಬರಲ್ಲಿ?
ಎಲ್ಲದಕ್ಕೂ ಅಮ್ಮ, because ನಾನು ಇಲ್ಲೇ ಇರೋದಲ್ವಾ. ಸೊ ಅಮ್ಮ ಕೇಕ್ ಅಮ್ಮ ದುಡ್ಡು ಕೊಡೋದು, ಅಮ್ಮ ಬಟ್ಟೆ ಅಮ್ಮ ದುಡ್ಡು ಕೊಡೋದು, ಅಮ್ಮ ಕಾಲೇಜ್ ಹೋಗ್ತಾ ಇದ್ದೀನಿ ಅಮ್ಮ ದುಡ್ಡು, ಫಾರ್ ಎವ್ರಿಥಿಂಗ್ ಅಮ್ಮನೇ ದುಡ್ಡು ಕೊಡೋದು. Because ಅಪ್ಪಾಜಿ will be busy ಅಲ್ವಾ. ಸೊ ನಾನು ಏನು ಬೇಕಂದ್ರೂ ಅಮ್ಮ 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 ಅಮ್ಮನೇ ಎಲ್ಲದಕ್ಕೂ ದುಡ್ಡು ಕೊಡ್ತಾರೆ.
ಸೊ ಸದಾಶಿವ ಅವರು ಸರ್ನ ಕೇಳ್ತಾರಂತೆ, ಅಪ್ಪಾಜಿಯವ್ರನ್ನ.
ಅಪ್ಪಾಜಿ ನಾನಂತೂ ಮತ್ತೆ ಎಲ್ಲಾರು ಹೊರಗಡೆ ಹೋಗ್ಬೇಕಂದ್ರೆ ಅವ್ರಿಗೆ ಕೇಳೋದು.
ಸೊ ಎಲ್ಲದಕ್ಕೂ ಕೊಡಿಸ್ತಾರೆ. ಅವ್ರು ಕೊಡಿಸಿರೋ ಎಕ್ಸ್ಪೆನ್ಸಿವ್ ಗಿಫ್ಟ್ ಯಾವುದು ನಿಮಗೆ?
ಅವ್ರು ಕೊಡಿಸಿದಂತೇನಿಲ್ಲ, ಬಟ್ ದುಡ್ಡು ಕೊಟ್ಟಿದ್ದಾರೆ ತಗೋಕೆ.
ಬ್ಯೂಟಿ ಕಾನ್ಷಿಯಸ್ ಯಾರಿಗೆ ಜಾಸ್ತಿ?
ಜನದಾಗ ಇರ್ಬೇಕಾದ್ರೆ ಅಣ್ಣವರೇ ಜಾಸ್ತಿ.
ಅಣ್ಣವರೇ ಜಾಸ್ತಿನಾ? ಓಕೆ. ಸೊ ಯಾವ ಥರ ಬ್ಯೂಟಿ ಎಲ್ಲ ಮೇಂಟೈನ್ ಮಾಡ್ತಾರೆ ಸುಮ್ಮನ ಅಮ್ಮ?
ಅಮ್ಮ ಮನೇಲಿ ನ್ಯಾಚುರಲ್ ಫೇಸ್ ಪ್ಯಾಕ್ ಎಲ್ಲ ಹಾಕ್ತಾ ಇರ್ತಾರೆ. ನಾವು ಚಿಕ್ಕವರಿದ್ದಾಗಿಂದನೂ ನೋಡ್ಬಿಟ್ಟು ನಾವು ಎಲ್ಲ ಟ್ರೈ ಮಾಡ್ತಾ ಇರ್ತೀವಿ ಅವ್ರ ಜೊತೆ.
ಸರ್, ಈ ಒಂದು ಮುದ್ದಾದ ಕೂಡು ಕುಟುಂಬದ ಬಗ್ಗೆ ನಿಮ್ಮ ಒಂದು ಎರಡು ಮಾತುಗಳು ಹೇಳಬೇಕಂದ್ರೆ ಏನು ಹೇಳ್ತೀರಾ ಸರ್?
ನಾನು ಬಯಸ್ತಕ್ಕಂಥದ್ದು ನನ್ನ ಕುಟುಂಬದ ಎಲ್ಲ ಸದಸ್ಯರು ಸುಖವಾಗಿರಬೇಕು, ಅವರೊಬ್ಬರಲ್ಲಿ ಒಬ್ಬರಲ್ಲಿ ಭಿನ್ನಾಭಿಪ್ರಾಯ ಬರಬಾರ್ದು, ಮಾನಸಿಕವಾಗಿ ಒಂದಾಗಿ ಖುಷಿಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಒಬ್ರಿಗೊಬ್ಬರು ದುಡಿಮೆ ಮತ್ತೊಂದರಲ್ಲಿ ಬದುಕನ್ನು ಸಾಗಿಸ್ಬೇಕು. ಎಲ್ಲರೂ ಖುಷಿನೇ ನನ್ನ ಖುಷಿ.
ಸೊ ಮೇಡಮ್, ನೀವು ನಿಮ್ಗೆ ಏನು ಆಸೆ ಇದೆ ಸರ್, ಯಾವ ಹಂತದವರೆಗೂ ತಲುಪಬೇಕು ರಾಜಕೀಯದಲ್ಲಿ ಅಂತ?
ರಾಜಕೀಯದಲ್ಲಿ ಹೀಗೆ ಮುಂದುವರಿಬೇಕು, ಇನ್ನೂ ಅವ್ರಿಗೆ ಇಷ್ಟ ಆಗಿದ್ದು ಬೇರೆ ಬೇರೆ ಖಾತೆಗಳಲ್ಲೆಲ್ಲ ಕೆಲಸ ಮಾಡಬೇಕು ಅಂತ ಅಷ್ಟೇ ಆಸೆ.
ಸೊ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ನಿಮಗೆ ತುಂಬ thanks. ನಮಗಾಗಿ ಎಷ್ಟೋ ಕಷ್ಟಪಟ್ಟು ಬಿಹೈಂಡ್ the curtain ದುಡ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಪ್ರೋತ್ಸಾಹದಾಯಕ ಇರುತ್ತೆ. ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಯಾವ ಹೆಂಡತಿಗಳು ತಮ್ಮ ಹಿಂದ್ಗಡೆ ದುಡ್ದಿದ್ದಾರೆ ಅನ್ನೋದು ಹೇಳಲಿಕ್ಕೆ ಒಂದು ಪ್ಲಾಟ್ಫಾರ್ಮೇ ಇರೋದಿಲ್ಲ. ಆ ಪ್ಲಾಟ್ಫಾರ್ಮ್ ನೀವು ರೆಡಿ ಮಾಡಿಕೊಟ್ಟಿದ್ದೀರಿ. ಅವ್ರ ಭಾವನೆಗಳು, ಅವ್ರ ಮನಸ್ಸುಗಳು, ಅವ್ರು ದುಡ್ದಂಥ ಬದುಕು, ನೊಂದಂಥ ನೋವು, ಖುಷಿಯಾದಂಥ ನೋವು, ಅದು ಸಾರ್ವಜನಿಕ ಬದುಕಿನಲ್ಲಿ ಅವರು ಅನುಭವಿಸ್ತಕ್ಕಂಥ ಎಲ್ಲ ವಿಚಾರಗಳನ್ನ ತಾವು ಪ್ರಚುರಪಡಿಸ್ಲಿಕ್ಕೆ ಏನು ಮಾಡಿದಿರಿ, ನಿಮಗೆ ತುಂಬ thanks, ಅಭಿನಂದನೆ.
ಮೇಡಮ್, ನಿಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನಿಸ್ತು ಮೇಡಮ್?
ನಾವು ಕಾರ್ಯಕ್ರಮ ಭಾಗವಹಿಸಿ ಭಾಳ ಖುಷಿ ಆಯ್ತು ರೀ. ಆಮೇಲೆ ಎಲ್ಲರೂ ರಾಜಕೀಯದವ್ರನ್ನ ಭಾಳ ಚೆನ್ನಾಗಿರ್ತಾರೆ, ಭಾಳ ಖುಷಿಯಾಗಿರ್ತಾರೆ, ಅವ್ರಿಗೇನು ಕಡಿಮೆ ಇರಲ್ಲ ಅಂತಲೇ ಎಲ್ಲರೂ ಯೋಚನೆ ಮಾಡ್ತಾರೆ. ನಾವು ಅವ್ರಂಗೆ ಸಾಮಾನ್ಯ ಜನರಂಗೆ ನಾವು ಇರ್ತೀವಿ, ಅವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಇದರಿಂದ ನೀವೆಲ್ಲ ಗೊತ್ತು ಮಾಡಿದ್ರಿ.
ಒಬ್ಬ ಮಿನಿಸ್ಟ್ರಿಂದ ಹೋಮ್ ಮಿನಿಸ್ಟರ್ ಪರಿಶ್ರಮ ಎಷ್ಟಿರುತ್ತೆ ಅನ್ನೋದನ್ನು ತೋರಿಸೋದೇ ನಮ್ಮ ಉದ್ದೇಶ ಆಗಿತ್ತು. ಕಾರ್ಯಕ್ರಮದಲ್ಲಿ ಮನಬಿಚ್ಚಿ ಮಾತಾಡಿದ್ರಿ ಎಲ್ಲರೂ ಕೂಡ. Thank you so much.
Thank you.
So ವೀಕ್ಷಕರೇ, ಇದಾಗಿತ್ತು RB Timmapur ಅವರ ಇಡೀ ಕುಟುಂಬದ ಪರಿಚಯ. ಈ ಕುಟುಂಬವನ್ನು ನೋಡಿ, ಈ ಕುಟುಂಬದ ಕೂಡು ಕುಟುಂಬದಲ್ಲಿರುವಂತಹ ಎಮೋಷನ್ ಇರ್ಬೋದು, ಅವರ ಅಟ್ಯಾಚ್ಮೆಂಟ್ಸ್ ಇರ್ಬೋದು, ಇವೆಲ್ಲವನ್ನ ನೋಡಿ ಹಾಗೆಯೇ RB Timmapur ಅವರ ಮುಂದಿನ ಗುರಿಗಳ ಬಗ್ಗೆ ತಿಳ್ಕೊಂಡು ನಿಮಗೆ ಖುಷಿಯಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಾರ ಮತ್ತೊಬ್ಬರು ವಿಶೇಷ ಅತಿಥಿಯೊಂದಿಗೆ, ಅವರ ಕುಟುಂಬದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.